ಏನು ನೀನು ಬರಲೇ ಇಲ್ಲ ಆ ಕಡೆ ನಮ್ಮ ಮಾಮೂಲಿ ಜಾಗಕ್ಕೆ? ಹಾಂ, ನಾ ಕಾಯ್ತಿದ್ನಪ್ಪ, ಯಾಕೆ ಬಂದಿಲ್ಲ ಮೂರ್ತಿ, ಯಾಕೆ ಬಂದಿಲ್ಲ ಅಂತಂದೆ. ಎದ್ರ ಸಂಬಂಧ? ಏನು ಮನ್ಯಾಗ ಏನಾರ ಸಮಸ್ಯೆ ಆಗಿತ್ತನ?
ಏನು ಮಾಡೋದ್ರಿ ಗೌಡ್ರ, ಮನೆಯಂದು ಸಮಸ್ಯೆ ನಿಮ್ಗೆ ಗೊತ್ತೈತಿ. ನಮ್ಮ ತಂಗಿ ಮಗಳು ಪ್ರೇಮವ್ವ ಲವ್ ಮಾಡಿ ಲಗ್ನ ಆಗಿ ಬಂದು ನಿಂತು ಬಿಟ್ಲ ಮನೆ ಮುಂದೆ. ಒಂದು ಗೊತ್ತಾಗಲಿಲ್ಲ, ಗುಡ್ಡನ ಕಳಿಸಿ ಮೈಮೇ ಬಿದ್ದಂಗಾತು, ಮಾನ ಮರ್ಯಾದೆ ಎಲ್ಲ ಹೋಯ್ತು. ನಮ್ಮ ಒಂದು ನಮೂನೆ ಕುಂತು ಬಿಟ್ಟೈತಿ. ನಮ್ಮ ಪ್ರವೀಣಗ ಲಗ್ನ ಮಾಡೋಕತ್ ಮಾಡಿದ್ದೇವೆ, ಹಿಂಗೆ ಮಾಡಿ ಬಂದ್ಲು. ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತೇಳಿ ಸರಿಯಾಗಿ ಊಟನೂ ಮಾಡಕತ್ತಿಲ್ಲ, ಏನೂ ಇಲ್ಲ. ಈಕೆ ನಮ್ಮ ತಂಗಿಯರ ಅಳ್ಕೋತ ಕೂತ್ಬಿಟ್ಟಾಳ. ನನ್ನ ಮಗಳು ಹೆಂಗೈತೆ ಏನು, ಕದ ಮುಚ್ಚಿದ ಮುಚ್ಚಿದಂಗೆ ಐತಿ. ಲಗ್ನ ಆಗಿ ಹೋಗಿಂದ ಒಂದು ಹೊರಗೆ ಬಂದಿಲ್ಲ, ಅದಾರ ಇಲ್ಲ ಮನ್ಯಾಗ, ಯಾಕೆ ಎಲ್ಲಿ ಹೋದ್ರ ಏನು ಅಂತ ಆಕಿವ. ನಮ್ಮ ಮಾವ ಫೋನ್ ಮಾಡಿ ಹೆಂಗೆ ಬೇಕು ಹಂಗೆ ಬಾಯಿಗೆ ಬಂದಂಗೆ ಅವ ಮಾತಾಡಿದ. ಒಂದ ಎರಡು ಸಮಸ್ಯೆ ರೀ, ನನಗಂತೂ ಗೊತ್ತಾಗತ್ತಿಲ್ಲ. ನೀ ನನ್ನ ಜೀವನ ಕಳಿಸಿದ್ದೆ, ಹೋಗಿ ನೋಡ್ಕೊಂಬ ಅಂತ, ಕದ ಮುಚ್ಚಿದ್ದೈತೆ ಅಂತ, ಚಿಲ್ಕ ಹಾಕ್ಯಾರ ಅಂತ ಹೇಳಿದ್ರು. ಆ ಕಡೆ ದಡ್ಡಿ ಕಡೆ ಕಿಲಿ ಹಾಕೈತೆ ಅಂತ. ಏನು ಅನ್ನೋದು ಗೊತ್ತಾಕತ್ತಿಲ್ಲ ರೀ ಗೌಡ್ರ ನನಗೆ. ಈ ಕಡೆ ಜನ ಮಾತಾಡೋದು ನೋಡ್ಬೇಕ, ಇಲ್ಲ ಈ ಮನ್ಯಾಗ ಈಗ ಅಳ್ಕೋತ ಕುಂತಾರ ಹೆಂಗಸ್ರು ಇವ್ರು ನೋಡ್ಬೇಕ, ಒಂದು ಗೊತ್ತಾಕತ್ತಿಲ್ಲ.
ನೋಡಪ್ಪ ಮೂರ್ತಿ, ಆಗೈತಿ ಹೋಗೈತಿ ಮುಗೀತು. ಅವ್ರ ಸಂಸಾರಕ್ಕೆ ಅವರು ಬಿದ್ದಿರ್ತಾರ. ಏನೋ ಎಲ್ಲರೂ ಮನೆ ದೇವ್ರಿಗೆ ಗಿನಿ ದೇವ್ರಿಗೆ ಕರ್ಕೊಂಡು ಹೋಗಿರ್ಬೇಕು ರಾಜ, ಹೌದಿಲ್ಲ? ಮತ್ತೆ ಇಲ್ಲ ಒಬ್ಬನೇ ಮಗ ಲಗ್ನ ಆಗಿ ಬಂದಾನ, ಮತ್ತು ಮನೆ ದೇವ್ರಿಗೆ ಏನಾರು ಕರ್ಕೊಂಡು ಹೋಗ್ಯಾರ ಏನ ನೋಡು. ನಮ್ಮ ಬಂಗಾರಿನೂ ಕೇಳ್ತೀನಿ. ಇವ ನೋಡು, ನಮ್ಮ ಇವನ್ ನೋಡಿ ಕಲಿ ಸಂಗಣ್ಣನ. ಈ ವಯಸ್ಸಿನಾಗನು ಕಡಿಕು ಅಪ್ಪ ಆಗ್ಬಿಟ್ಟ. ಅದಕ್ಕೆ ನಿನ್ನೆ ಪಾರ್ಟಿ ಕೊಡಕತ್ತಿದ್ನು, ನೀನು ನೆನೆಸ್ಕೊಂಡೇವಿ, ನೀನು ಬರಲಿಲ್ಲ, ಫೋನ್ ಮಾಡಿದ್ದೇವಿ, ಚುಚ್ಚುಡಪ್ಪ ಅಂತಿತ್ತು. ಏನು ಮಾಡೋದು ಬಿಡು ಪಾಪ, ಅವಂಗೂ ಇದು ಐತೆ ಅಂತಂದು ಸುಮ್ಮನೆ ಅದೇವಪ್ಪ. ಹಾಂ, ನೋಡಿ ನಮ್ಮ ಸಂಗಡ ನೋಡಿ ಕಲಿ, ಬಾಬಾ ಅವ್ನು ನೋಡಿದ್ರೆ ಭಾಳ ಖುಷಿ ಆಗತ್ತೆ ನೋಡು. ಹಾಂ.
ಏನು ಇಬ್ರು ಮಾತಾಡ್ಕೊತ ಕೂತ್ಬಿಟ್ರಿ, ನಮ್ಮನ್ನ ಮರ್ತ ಬಿಟ್ರೇನು? ಹಾಂ ಗೌಡ್ರ.
ಹಾಂ ಮಲ್ಲೇಶಣ್ಣ, ನಿಮ್ಮ ತಮ್ಮನ ಬಗ್ಗೆನೇಪ್ಪ ನೋಡಿ, ಈ ವಯಸ್ಸಿನಾಗ ಅಪ್ಪ ಅದ ನೋಡಿ ಕಲಿಯಪ್ಪ ಮೂರ್ತಿ, ಯಾಕೆ ಸಪ್ಪಗಾಗಿ ಕೂತ್ಬಿಟ್ಟಿಯಲ್ಲ ಅಂತಂದು ಅನ್ನಕತ್ತಿದ್ದೆ ನೋಡ. ನೀನು ಇನ್ನೊಂದು ರೆಡಿ ಮಾಡು ಮಲ್ಲೇಶ.
ಗೌಡ್ರ, ನನಗೂ ಹಂಗ ಅನ್ಸಕತೈತ್ರಿ. ನನಗೂ ಒಂದ ಮಗಳೈತಿ, ಇನ್ನೂ ಒಂದು ಗಂಡ ಮಗ ಬೇಕಂತ ಅನ್ಸಕತೈತಿ ನೋಡು. ನಮಗೆಲ್ಲ ಸ್ಫೂರ್ತಿದಾಯಕ ಅಂದ್ರೆ ನಮ್ಮ ಸಂಗಣ್ಣನ. ನಾವು ಇನ್ನು ಟ್ರೈ ಮಾಡ್ತೀವಿ, ಟ್ರೈ.
ಹಾಂ ಪಾಪಣ್ಣ, ಬಿಡ್ಡಾಕ ಹೋಗ್ಬೇಡ. ಒಂದ ಹೆಣ್ಮಗಳೈತಲ್ಲ, ಒಂದು ಗಂಡ ಮಗ ಆಗಲಿ, ವಂಶೋದ್ಧಾರಕ ಬರಲಿ. ಹಾಂ, ಟ್ರೈ ಮಾಡು, ಬಿಡ್ಡಾಕ ಹೋಗ್ಬೇಡ. ಮುಂದಿನ ವರ್ಷ ಅನ್ನಟ್ಲೆ ಎತ್ಕೊಂಬಂದು ಇಲ್ಲಿ ಕುಂದ್ರಬೇಕು ನೋಡಿ ನೀನು, ಹಂಗತೆ ಇರ್ಬೇಕು. ಹಾಂ ಮಲ್ಲೇಶ, ನೀನು ಬಿಡ್ಬೇಡ, ನೀನು ಟ್ರೈ ಮಾಡು. ಒಂದೇ ಗಂಡು ಮಗ ಐತಿಲ್ಲ, ಒಂದು ಹೆಣ್ಮಗ ಆಗಲಿ. ನೀನು ಇನ್ನ ಎಲ್ಲರ್ಕಿಂತ ಸಣ್ಣವನದಿ, ಬಿಡಾಕ ಹೋಗ್ಬೇಡ್ರಿ ಎಲ್ಲರೂ. ಸಂಗಣ್ಣನ ಇದಕ್ಕೆಲ್ಲ ನಮಗೆ ಸ್ಫೂರ್ತಿ ಅಂತ ಹೇಳು ಮನ್ಯಾಗ ಹೋಗಿ.
ಏ ಮೂರ್ತಿ, ಮಾತಾಡೋಲಾಗಿಯಲ್ಲ, ಸುಮ್ಮನೆ ಕೂತಿಯಲ್ಲ ಯಾಕೆ? ನಿನಗೂ ಒಬ್ಬನ ಪ್ರವೀಣ್ ಒಬ್ಬನೇ ಅಲ್ಲ, ನೀನು ಇನ್ನೊಂದು ಹೆಣ್ಮಗ ಆಗಲಿ, ನೀನು ಟ್ರೈ ಮಾಡು. ಹಾಂ, ಮನೆ ಅಂತ ಸಮಸ್ಯೆನೇ ವಜ್ಜಾಗೈತೆ ಮಲೇಶ, ಇನ್ನೇನು ಟ್ರೈ ಮಾಡಲಿ? ನಾನು ಏನು ತಿಳಿಲ್ಲ, ಓಡಾಡ್ಸಿ ಹೊಡಿತಾಳ. ಬೇಡ, ಒಬ್ಬನೇ ಸಾಕು. ಯಾವಂದ ಇನ್ನು ಲಗ್ನ ಮಾಡಿದ್ನಿ ಅಂದ್ರೆ ಈಗ ಮೊಮ್ಮಕ್ಳು ಬಂದ ಬಿಡ್ತಾವ. ಎಲ್ಲಿ ಕಿರಿಕಿರಿ ಸಾಕು ಮಾರಾಯ ನಮಗೆ. ಏನು ಆಸ್ತಿ ಏನು ಅಳಕತೈತೆ? ಇನ್ನು ಒಂದು ಹೆಣ್ಣು ಹಡ್ದು ಅದನ್ನು ಲಗ್ನ ಮಾಡಿ ಕೊಡ್ಬೇಕಂದ್ರೆ ಏನೇನು ಒಂದು 10 ಲಕ್ಷ ರೂಪಾಯಿ ಬೇಕಪ್ಪ. ಬೇಡ, ಸಾಕು ನಮ್ಗೆ ಇಷ್ಟ.
ದಾರಿ ಬಿಟ್ಟು ನಿಂದ್ರಿ ಸ್ವಲ್ಪ.
ಮೂರ್ತಿ, ನಿನ್ನ ಹಳೆ ಡವ್ ಶಾರದಾ ಹೊಂಟ ನೋಡಲಿ, ಮಾತಾಡ್ಸ್ತೀಯನ? ಏನವ ಸಂಗೀತ, ಆರಾಮಿದ್ರೆ?
ಹ್ಞೂ ರೀ ಗೌಡ್ರ, ಆರಾಮದಿ.
ಹಾಂ, ಮತ್ತು ಏನವ ರಾಜ ಮನೆ ಕಡೆನೇ ಬಂದಿಲ್ಲ, ಏನು ಊರಿಗೆ ಹೋಗ್ಯಾನ?
ಹಾಂ, ಹ್ಞೂ ರೀ ಗೌಡ್ರ, ಊರಿಗೆ ಹೋಗ್ಯಾರ್ರಿ. ಅದಕ್ಕೆ ನಾನು ಶಾರಕರ ಮನ್ಯಾಗನ ಇದ್ದೀನಿ ರೀ. ಈಗ ಹೊಂಟಿ ನೋಡ್ರಿ ಮನೆ ಕಡೆ. ಇವತ್ತು ಬರ್ತಾರಂತ್ರಿ, ಬಂದ್ರಂದ್ರೆ ಕೊಟ್ಟು ಕಳಿಸ್ತೀನಿ ಆಡ್ರಿ ಗೌಡ್ರ.
ಅಲ್ಲಿ ಊರಿಗೆ ಹೋದ್ರೆ ಮನೆ ಕಡೆ ಬರ್ಬೇಕಿಲ್ಲ? ಹಾಂ, ಏನು ಬೇರೆದೇ ಐತೇನ ಮನೆ? ಹಾಂ, ಹುಚ್ಚಿ ಹಾಗೆಲ್ಲ ಇದನ್ನ ಮಾಡಬಾರ್ದು. ಅವ್ರ ಮನೆಗೆ ಯಾಕೆ ಹೋಗಿದ್ದಿ? ಬರ್ಬೇಕಿಲ್ಲ ಮನೆಗೆ?
ಅದು ಮನಿ ಹತ್ರನ ಇಲ್ರಿ. ಒಂದು ಮನಿ ದಾಟನ ಇವ್ರ ಮನಿನೇ ಅಲ್ಲ, ಅದಕ್ಕೆ ಮತ್ತೆ ಯಾಕೆ ಅಷ್ಟು ದೂರ ಹೋಗ್ಬೇಕಂತೇಳಿ ಅಲ್ಲೇ ನಮ್ಮ ಶಾರಕ್ಕ ಬಾ ಇಲ್ಲೇ ಅಂತಂದು ಕರಲ್ಲ, ಅಲ್ಲೇ ಹೋದೇನ್ರಿ ಅಷ್ಟೆ.
ಮೂರ್ತಿ, ನಿನ್ನ ಹಳೆ ಡವ್ ಅದ ನೋಡಲಿ. ಹಾಂ, ಮಾತಾಡ್ಸ್ತೇನ? ಗೌಡ್ರಿಗೆ ಹೇಳೋಣ, ನಾವು ಆ ಕಡೆ ಹೊಕ್ಕಿ. ಮಾತಾಡ್ಸಿದ್ರೆ ಮಾತಾಡ್ಸಪ್ಪ, ನಾವೇನು ಅಭ್ಯಂತರ ಮಾಡಲ್ಲ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ.
ಶಾರಕ್ಕ, ಏನ ಇವ ಹಾಡಾಡಕತ್ತಾನಲ್ಲ ಜಯಕ್ಕನ ಗಂಡ? ಹಂಗ ಹಾಡ್ತಾರ, ಬಾ ನಾ ಹೋಗುನಂತ.
ಇವನಿಲ್ಲಿ ಅವಳಲ್ಲಿ ಮಾತಿಲ್ಲ ಕತೆಯಿಲ್ಲ, ಎದುರೆದುರು ಬಂದಾಗ ಎದುರೆದರಿ ನಿಂತಾಗ ಅಲ್ಲೇ ಮತ್ತೆ ಶುರು ಆಯ್ತು ಪ್ರೇಮ. ಆ ಇವನಿಲ್ಲಿ ಓ ಅವಳಲ್ಲಿ ಮಾತಿಲ್ಲ ಕತೆಯಿಲ್ಲ. ಸುಮ್ಮನಿರುವ ಪಾಪಣ್ಣ, ನಾನೇನು ಹೊಡ್ಸಿ ಬಿಡ್ತೀಯೇನು?
ಯವ್ವ, ಏನ ಯವ್ವ, ಹ್ಯಾ ಸಣ್ಣ ಹುಡುಗರು ಐತನ ಹಾಡಾಡ್ಕೊತ ನಿಂತಾರಲ್ಲ. ಹಾ, ನಮಗ್ ಕಾಡ್ಸೋದ ಇಟ್ಟು ಲಗ್ನ ಆಗಿ ಇಟ್ಟು ಎತ್ರ ಮಕ್ಕಳದ ಇವರಿಗೆ. ಏ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಸಂಗೀತ, ಸುಂಬ.
ಆರಾಮಿದೆಯಾ ಶಾರು?
ಹ್ಞೂ, ಆರಾಮದೀನಿ. ನೀವು ಆರಾಮದಿರಿ?
ಹ್ಞೂ, ಆರಾಮಿದ್ದೀನಿ. ಏನು ಮಾಡೋದು, ನಮ್ದವ್ರು ಮೋಸ ಮಾಡಿದ ಮೇಲೆ ಹೆಂಗಾದ್ರೂ ಇರಬೇಕಲ್ಲ.
ಯಾಕ, ಬಾ ಹೋಗೋಣ, ನಾ ಹೋಗ್ತೀನಿ.
ನೀ ಎಂದೋ ನನ್ನ ಜೀವನದಿಂದ ಹೋಗೇ ಬಿಟ್ಟಿಯಲ್ಲ, ಇನ್ನೇನು ಹೋಗ್ತೀನಿ ಅಂತ ಹೇಳೋದು, ಹೋಗು.
ಮೂರ್ತಿ, ಇನ್ನೂ ಮರ್ತೇ ಇಲ್ಲ? ಗುಸು ಗುಸು ಪಿಸು ಪಿಸು ಅಂತ ಮಾತಾಡಿದಿ. ಬಾ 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 ಬಾ. ಹ್ಞೂ, ಹಳೆ ಲವ್ ಹೆಂಗೆ ಮರೆಯೋಕ್ಕಾಗುತ್ತೆ ಹೇಳು?
ಗೌಡ್ರ, ಫಸ್ಟ್ ನಮ್ಮ ಊರಾಗ ಲವ್ ಸ್ಟೋರಿ ಚಾಲು ಆಗಿದ್ದ ಮೂರ್ತಿಯಿಂದ ನೋಡ್ರಿ. ಹಾಂ, ಇವನಿಗೆ ಪ್ರಶಸ್ತಿ ಕೊಡ್ಬೇಕು ಈ ಊರಿಗೆ ಫಸ್ಟ್ ಪ್ರೀತಿ ಅನ್ನೋದು ಗೊತ್ತು ಮಾಡಿದ್ದೆ ಇವನ ಅಂತಂದು. ಏನು ಮಾಡೋದು, ಕಾಲ್ ಮಾಡಿ ತೊಗೊಂಡು ಹೊಡೆದ್ರೂ ಬಿಡಲಿಲ್ಲ ಆಕಿನ್ನ ಕ್ಯಾಚ್ ಹಾಕೊಂಡ. ಯಾರ ಲಗ್ನನ ಅಲ್ಲಿ ನೋಡು, ಜಗಳಗಡ್ಡಿ ಜಯಕರ್ನ ಲಗ್ನ ಆಗಿ ಕೂತ.
ಏ ಹೋಲ್ ಬಿಡುವ ಮಲ್ಲೇಶ. ಹಾಂ, ಪಾಪ ಅವ್ನು ಇಲ್ಲಾರ್ದ ಮನಸ್ನಾಗ ಯಾಕೆ ನಾವು ಮುಡ್ಸುನು? ಮರ್ತು ಹೋಗೈತಿ ಈಗ. ಅವ್ರ ಸಂಸಾರದಾಗ ಅವ್ರು ಅದಾರ, ಅವ್ರ ಸಂಸಾರದಾಗ ಅವ್ರು ಅದಾರ, ಇನ್ನೇನು ಹೌದಿಲ್ಲಪ್ಪ? ಹಾಂ ಮೂರ್ತಿ, ಇವತ್ತು ಪಾರ್ಟಿ, ಯಾಕಂದ್ರೆ ಶಾರನ್ ಮಾತಾಡ್ಸಿದೆಯಲ್ಲ ನೀ, ಇವತ್ತು ಫುಲ್ ಪಾರ್ಟಿ.
ಆಯ್ತಳ್ರಿ ಗೌಡ್ರ, ಕೊಡ್ಸೋಣಂತ. ಎಲ್ಲರೂ ಬರ್ಬೇಕು. ಏ ಪಾಪಣ್ಣ ನೀನು ಬರ್ಬೇಕು, ಮಲೇಶ ನೀನು ಬರ್ಬೇಕು. ನಾನೆಲ್ಲ ತೊಗೊಂಬರ್ತೀನಿ ಆ ಕಡೆ ಹೊಲದ ಕಡೆ. ಹಾಂ, ಆಮ್ಲೆಟ್ ಅದು ಮಾಡಿಸ್ಕೊಂಡು ತೊಗೊಂಬ ಪಾಪಣ್ಣ ನೀನು. ತೊಗೊಂಬಂದ ಬಿಡ್ತೀನಿ. ಇವತ್ತಾಗಿದ್ದಾಗಲಿ ನನ್ನ ಹುಡುಗಿನ ನಾನು ನೋಡೀನಿ ಇವತ್ತು ಇಷ್ಟು ವರ್ಷದ ನಂತರ ನಾನು ಮುಂದೆ ನಿಂತು ಮಾತಾಡೀನಿ, ಭಯಂಕರ ಖುಷಿ ಆಗತೈತಿ. ಅದ ಖುಷಿಯೊಳಗೆ ಫುಲ್ ಪಾರ್ಟಿ. ಹಾಂ.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳ್ರಿ. ಹಾಂ, ಗೌಡ್ರು ಹೇಳಕತ್ತೇವಿ, ದಯವಿಟ್ಟು ಎಲ್ಲರೂ ನೀವು ಸಬ್ಸ್ಕ್ರೈಬ್ ಆಗ್ರಿ, ಹಾಂ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ನಿಮ್ಮ ಸಪೋರ್ಟ್ ನಮಗೆ ಇರ್ಬೇಕು ರೀ. ಹಾಂ, ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂದ್ಕೊಂಡೀನಿ ರೀ. ನಮಸ್ಕಾರ ರೀ.